ನೋಡಿ ಇವರೇ, ಇದು Zonal Level Exhibition, khadi ಮತ್ತು ಗ್ರಾಮೋದ್ಯೋಗದ ಉತ್ಪಾದನೆ ಏನು ಮಾಡ್ತಾ ಇದ್ದಾರೆ, ಗುಡಿ ಕೈಗಾರಿಕೆ ಪ್ಲಸ್ ಖಾದಿ ವಸ್ತುಗಳು. ಇಲ್ಲಿ ಟೋಟಲ್ 100 ಸ್ಟಾಲ್ ಇದೆ. ಅದರಲ್ಲಿ ಎಲ್ಲ ನಮ್ಮ ಸದರ್ನ್ ಸ್ಟೇಟ್ ಎಷ್ಟು ಬರುತ್ತೆ, ಆ ಎಲ್ಲ ಸ್ಟೇಟ್ಗಳನ್ನು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅವರಿಗೆ ಪ್ರೈಮ್ ಮಿನಿಸ್ಟರ್ ಎಂಪ್ಲಾಯ್ಮೆಂಟ್ ಜನರೇಷನ್ ಪ್ರೋಗ್ರಾಮಿಂದ ನಾವು ಅಪ್ ಟು 50 ಲಕ್ಷವರೆಗೂ ಅವರಿಗೆ ಲೋನ್ ಕೊಡ್ತೀವಿ, ಪ್ಲಸ್ ಸಬ್ಸಿಡಿ 35% ಇದೆ. ಅದಲ್ಲದೆ ಖಾದಿ ಸೊಸೈಟಿಗಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ, ಅವ್ರಿಗೂ ಸಹ ನಾವು ಅವರಿಗೆ MMD, ಆಮೇಲೆ ಇನ್ಸೆಂಟಿವ್ ಪ್ಲಸ್ ಐಸೆಕ್, ಏನಂದರೆ ಇಂಟರ್ ಸಬ್ಸಿಡಿ ಎಲಿಜಿಬಲ್ ಸರ್ಟಿಫಿಕೇಟು ಎಲ್ಲ ಕೊಟ್ಟಾದ್ರೆ ಅವ್ರಿಗೇನು ಸಬ್ಸಿಡಿ ಬರುತ್ತೋ ಅದನ್ನೆಲ್ಲ ಡಿಸ್ಬರ್ಸ್ಮೆಂಟ್ ಮಾಡ್ತಾಯಿದ್ವಿ. ಸೊ ಮೇನ್ ಉದ್ದೇಶ ಇದ್ರದ್ದು ಎಕ್ಸಿಬಿಷನ್ ಏನಂತಂದರೆ, ಹಳ್ಳಿಯಲ್ಲಿ ಜನಗಳು, ಬಡ ಜನಗಳು ಅದನ್ನು ಉದ್ಯೋಗ ಮಾಡಿದ ಪ್ರಾಡಕ್ಟ್ಗೆ ಒಂದು ಒಳ್ಳೆಯ ಬೆಲೆ ಬರಬೇಕು, ಅವ್ರಿಗೂ ಅನುಕೂಲ ಆಗಬೇಕನ್ನೋ ಒಂದು ಉದ್ದೇಶದಿಂದ ಇದು ಎಕ್ಸಿಬಿಷನ್ ಮಾಡಿರೋದು. ಇದು 13ನೇ ತಾರೀಕುವರೆಗೂ ಇಲ್ಲಿ ಪ್ರದರ್ಶನ ಇರುತ್ತೆ, ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ. ಸೊ ನಾನು ನಮ್ಮ ಎಲ್ಲ ಇಲ್ಲಿ ಬೆಂಗಳೂರು ಜನತೆ ಒಂದೇ ವಿನಂತಿ ಏನಂದರೆ, ದಯವಿಟ್ಟು ಎಲ್ಲರೂ ಖಾದಿಯನ್ನು ಪರ್ಚೇಸ್ ಮಾಡಿ, ಖಾದಿ ಧರಿಸಿ, ಆಮೇಲೆ ಗ್ರಾಮೀಣ ಅಭಿವೃದ್ಧಿ ಜನಗಳಿಗೆ ಅದೊಂದು ಉದ್ಯೋಗನೂ ಸಿಗುತ್ತೆ, ಅವರಿಗೆ ಒಂದು ಆರ್ಥಿಕದಲ್ಲಿ ಏನು ಸ್ಥಿತಿ ಇದೆ ಅದು ಡೆವಲಪ್ನೂ ಆಗುತ್ತೆ. ಸುಮಾರು ಫಾರಿನ್ ಕಂಟ್ರಿಗೆ ಒಂದು 8-10 ಕಂಟ್ರಿಗೆ ಎಕ್ಸ್ಪೋರ್ಟ್ ಆಗ್ತಾಯಿದೆ. ಸೊ ಕರ್ನಾಟಕದಲ್ಲಿ ಎಸ್ಪೆಷಲಿ ಒಂದು ಸಂಡೂರು ಕುಶಲಕಲಾ ಕೇಂದ್ರ ಸಂಡೂರು ಇದೆ, ಬಳ್ಳಾರಿ ಡಿಸ್ಟಿಕ್ಕು. ಅವರು ಎಂಬ್ರಾಯ್ಡ್ರಿ ಪ್ರಾಡಕ್ಟ್ ಮಾಡ್ತಾರೆ, ನೀವು ಎಕ್ಸಿಬಿಷನಲ್ಲಿ ನೋಡ್ಬೋದು. So they are doing export at 11 o'clock, 11 ಲಕ್ಷವರೆಗೂ ಅವ್ರದ್ದು ಎಕ್ಸ್ಪೋರ್ಟ್ ಆಗುತ್ತೆ. ಅದಲ್ಲದೆ ಹ್ಯಾಂಡ್ಮೇಡ್ ಪೇಪರ್, ಕೈಯಿಂದ ಮಾಡಿದಂಥ ಪೇಪರು ಸಹ ಐದಾರು ಯೂನಿಟ್ಗಳು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ.
ಸರಿ.
ಸೊ
ಉತ್ತೇಜನ ಕೊಡಲಿಕ್ಕೆ ಹೊಸ ಯೋಜನೆಗಳು ಏನೇನಿದೆ?
ಈಗ ನಮ್ಮಲ್ಲಿ ಏನಿದೆ ಅಂತಂದರೆ, ಒಂದು ಗ್ರಾಮೋದ್ಯೋಗ ವಿಕಾಸ ಯೋಜನೆ ಅಂತ ಮಾಡಿದ್ದೀವಿ. ಅದರಲ್ಲಿ ಅಗರಬತ್ತಿ, ಆಮೇಲೆ ಪಾಟ್ರಿ ವೀಲು, ಆಮೇಲೆ ಫಿಟ್ಟರು, ಆಮೇಲೆ ಎಲೆಕ್ಟ್ರಿಷಿಯನ್ನು, ಆಮೇಲೆ ಟೈಲರಿಂಗು.
ಮರದ ವಸ್ತುಗಳ ಬಗ್ಗೆ ಏನೇನು ಇದೆ?
ಹಾಂ, ಅದೂ ಇದೆ, ವುಡ್ ಕ್ರಾಫ್ಟದ್ದು ಇದೆ. ಸೊ ಟೋಟಲ್ ಒಂದು 12 ಗ್ರಾಮೋದ್ಯೋಗ ವಿಕಾಸ ಯೋಜನೆಯಲ್ಲಿ ಈ ವರ್ಷ ನಮ್ಮ ಮಾನ್ಯ ಚೇರ್ಮನ್ ಅಂತ, ಖಾದಿ ಗ್ರಾಮ ಚೇರ್ಮನ್ ಅಂತ ಮನೋಜ್ ಕುಮಾರ್ ಸಾಹೇಬರು ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಅವ್ರ ಕಡೆಯಿಂದ ನಾವು ಡಿಸ್ಟ್ರಿಬ್ಯೂಷನ್ ಪ್ರೋಗ್ರಾಮ್ನ ಇಟ್ಕೊಳ್ತಾ ಇದ್ವಿ. ಜನವರಿ ಒಳಗೆ ಇದನ್ನೆಲ್ಲ ಪ್ರೋಗ್ರಾಮ್ ಮುಗಿಯುತ್ತೆ.
ತಮ್ಮ ಹೆಸರು, ಹುದ್ದೆ ಹೇಳಿ ಸರ್.
ನನ್ನ ಹೆಸರು ಬಸವರಾಜ್ ಅಂದ್ಬಿಟ್ಟು, ನನ್ನ ರಾಜ್ಯ ನಿರ್ದೇಶಕರು, ಖಾದಿ ಮತ್ತು ಗ್ರಾಮೋದ್ಯೋಗ, ಬೆಂಗಳೂರು.
ತಾವೊಂದು
ಕಡೆಯಿಂದ ಒಂದೇ ಒಂದು ಏನಂದರೆ, ದಯವಿಟ್ಟು ನಮ್ಮ ಡೈರೆಕ್ಟರ್ ಹೇಳಿದಂಗೆ ನೋಡಿ, ಈಗಲೂ ಹಳ್ಳಿ ಪ್ರದೇಶದಲ್ಲಿ ನಮ್ಮ ರೂರಲ್ ಟ್ರೆಡಿಷನಲ್ ಆರ್ಟಿಸ್ಟ್ ಇನ್ನೂ ಇದನ್ನು ಉತ್ಪತ್ತಿ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನಾವು ಸಪೋರ್ಟ್ ಮಾಡಲಂದರೆ ಈಗ ಅವ್ರದ್ದು ಲೈಫ್ ಸ್ಟೈಲ್ ಹೆಂಗೆ ಅವ್ರಿಗೂ ಉದ್ಧಾರ ಆಗುತ್ತಿಲ್ವಾ? ಸೊ ನಾವು ಫಸ್ಟು ನಮ್ಮ ಹಾನರಬಲ್ ಪ್ರೈಮ್ ಮಿನಿಸ್ಟರ್ ಹೇಳಿದಂಗೆ, we made in India, we are making in India, but we have to support that product actually. So ನಾವು ದಯವಿಟ್ಟು ಇದನ್ನು ಇನ್ನೂ ಪ್ರೊಪಗೇಟ್ ಮಾಡಬೇಕು, ಪಬ್ಲಿಸಿಟಿ ಮಾಡಬೇಕು. ಜನಗಳು ಒಂದು ಮುಂದಕ್ಕೆ ಬಂದ್ಬಿಟ್ಟು ಅಟ್ಲೀಸ್ಟ್ ಒಂದು ವರ್ಷಕ್ಕೆ ಒಂದು ಖಾದಿ ಬಟ್ಟೆನ, ಒಂದು ಕರ್ಚಿಪ್ ಇರಲಿ, ಒಂದು ಶರ್ಟ್ ಇರಲಿ, ಒಂದು ಪ್ಯಾಂಟ್ ಇರಲಿ, ಒಂದು ಸ್ಯಾರಿ ಇರಲಿ, ತೊಗೊಳ್ಬೇಕು. ವಸ್ತುಗಳಿರ್ತದೆ, ಅದನ್ನು ತೊಗೊಂಡು ಸಪೋರ್ಟ್ ಮಾಡಬೇಕು. ಯಾಕಂದರೆ it is ದಯವಿಟ್ಟು ನಾವು ಈ ಬೆಂಗಳೂರು ಎಲ್ಲರನ್ನೂ ನಾವು ವಿನಂತಿ ಮಾಡ್ತಾ ಇದ್ದೀವಿ, ದಯವಿಟ್ಟು ನೀವು ಎಲ್ಲ ಬಂದು ನೀವು ಮಾರ್ಕೆಟಿಂಗ್ ಮಾಡಿ, ಪರ್ಚೇಸ್ ಮಾಡಿ, ಅವ್ರಿಗೆಲ್ಲ ಸಪೋರ್ಟ್ ಮಾಡಬೇಕು.
ಜನತೆ ಬಂದು ಭೇಟಿ ಕೊಡಿ.
ಇದು ನಮ್ಮ ಕಡೆಯಿಂದ ಒಂದು ವಿನಂತಿ.
ತಮ್ಮ ಹೆಸರು, ಹುದ್ದೆ ಹೇಳಿ.
ಈಗ ನಮ್ಮ ಸದರನ್ ಸ್ಟೇಟ್ನಲ್ಲಿ ಆಲ್ರೆಡಿ ಎಲ್ಲ ಕಡೆನೂ ಸಹ ಎಕ್ಸಿಬಿಷನ್ ನಡೀತಾ ಇದೆ, ಅಂದರೆ ಸ್ಟೇಟ್ ಲೆವೆಲಲ್ಲಿ. ಈಗ ನಮ್ಮ ಕರ್ನಾಟಕದಲ್ಲಿ ನಾವು ಮತ್ತೆ ಪುನಃ ನೆಕ್ಸ್ಟ್ ಮಂತ್ ನಾನು ಜನವರಿ ಇಲ್ಲ ಫೆಬ್ರವರಿ ತಿಂಗಳಲ್ಲಿ ನಾವು ಇನ್ನೊಂದು ಸ್ಟೇಟ್ ಲೆವೆಲ್ ಎಕ್ಸಿಬಿಷನ್ ಇಟ್ಕೊಳ್ತಾ ಇದ್ದೀವಿ. ಈವನ್ ನ್ಯಾಷನಲ್ ಲೆವೆಲಲ್ಲೂ ಎಕ್ಸಿಬಿಷನ್ ನಡೀತಾ ಇದೆ ಇನ್ನು ನಾರ್ತಲ್ಲಿ. ಸೊ ಎಲ್ಲ ಕಡೆನೂ ಎಕ್ಸಿಬಿಷನ್ ಪ್ರದರ್ಶನ ನಡೀತಾ ಇದೆ, ಸೊ ಆಲ್ ಓವರ್ ಇಂಡಿಯಾ.
ಸರ್, ಗ್ರಾಮೀಣ ಭಾಗಕ್ಕೆ ಉತ್ತೇಜನ ಕೊಡಿ ತಾವು.
ಗ್ರಾಮೀಣ ಭಾಗಕ್ಕೆ ನಮ್ಮದು ಅಬ್ಜೆಕ್ಟಿವ್ ಏನಂತಂದರೆ, ಗ್ರಾಮೀಣ ಜನತೆಗಳಿಗೆ ಉದ್ದೇಶಕ್ಕೋಸ್ಕರ ನಾವು ಮಾಡ್ತಾ ಇರೋದು ಇದನ್ನೆಲ್ಲ ಕೆಲಸಗಳು. ನಾವು ಅವ್ರಿಗೆ ಸ್ಕೀಮ್ಗಳು ಕೊಡ್ತಾರೆ, ಇದನ್ನ ಬೆನಿಫಿಟ್ ತೊಗೊಳ್ಳಿ ಅಂತ ಅಂದ್ಬಿಟ್ಟು.
ಧನ್ಯವಾದ. Thank you, thank you so much.